ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಹಿಂದ ಸಂಘಟನೆಯ ಮುಖಂಡರಾದ ಪ್ರಶಾಂತ್ ಚಕ್ರವರ್ತಿ ಅವರು ಮಾತನಾಡುತ್ತಾ, ತಾನು ಸಂವಿಧಾನದ ಪರ, ಸಂವಿಧಾನದ ರಕ್ಷಕ ಎಂದು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಇಂದು ಸಂವಿಧಾನದ ಯಾವುದೇ ಆಶಯಗಳನ್ನು ಪಾಲಿಸುತ್ತಿಲ್ಲ. ಬದಲಿಗೆ, ಈ ದೇಶದ ಕಟ್ಟಕಡೆಯ ಸಮುದಾಯವಾಗಿರುವ, ಸಹಸ್ರಾರು ವರ್ಷಗಳಿಂದ ಸೌಲಭ್ಯ, ಸವಲತ್ತು, ಸಂಪನ್ಮೂಲಗಳಿಂದ ವಂಚಿತವಾಗಿರುವ ದಲಿತ ಸಮುದಾಯವು ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಮತ್ತೆ ಇವುಗಳಿಂದ ವಂಚಿತರಾಗುವಂತಹ ಪರಿಸ್ಥಿತಿ ಬಂದೊದಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಧ್ಯಕ್ಷರಾದಂತಹ ಶ್ರೀಯುತ ಎಂ ಶಿವಣ್ಣ ಕಂದೇಗಾಲ ಅವರು ಆಗಮಿಸಿರುತ್ತಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ದಿವಾಕರ್ ಅವರು ಬಂದಿದ್ದಾರೆ. ಅಹಿಂದ ಸಂಘಟನೆಗಳ ಒಕ್ಕೂಟದಲ್ಲಿ ಅವರು ಕೂಡ ಸಹ ಕಾರ್ಯದರ್ಶಿಯಾಗಿದ್ದಾರೆ. ಅವರಿಗೆ ಉಷಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವರು ಜಿಲ್ಲಾ ಸಹ ಸಂಚಾಲಕರು, ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ. ಅನುಷಾ ಮೇಡಮ್ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೂ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ನೇಹ ವರ್ಗಕ್ಕೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಕೆ ನಂಜಪ್ಪ ಬಸವನಗುಡಿ, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು. Thank you sir.
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತ. ಆತ್ಮೀಯರೇ, ಇಂದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಮೈಸೂರು ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉದ್ದೇಶ, ನಾಡಿದ್ದು 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾಂಗ್ರೆಸ್ ಹಟಾವ್ ದಲಿತ್ ಬಚಾವ್ ಎಂಬ ಒಂದು ಬೃಹತ್ ಮಟ್ಟದ ಚಳವಳಿಯನ್ನ ಆಯೋಜನೆ ಮಾಡಿರುವ ಕಾರಣ, ಇಂದು ಮೈಸೂರಿನ ಜನರಿಗೆ ಕರೆ ಕೊಡೋದಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಿದ್ದೇವೆ. ನಮ್ಮ ಈ ಹೋರಾಟ ಏನು, ನಮ್ಮ ರಾಜ್ಯವನ್ನ ಆಳ್ತಿರ್ತಕ್ಕಂಥ ಹಾಗೆ ನಮ್ಮ ಮೈಸೂರು ಜಿಲ್ಲೆಯ ಘನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನ ಮತ್ತೆ ಚಳವಳಿಯನ್ನ ಮಾಡ್ತಾ ಇದ್ದೀವಿ ಅಂತ ತಿಳಿಸಕ್ಕೆ ಇಷ್ಟಪಡ್ತೇನೆ ನಾನು. ಸಿದ್ದರಾಮಯ್ಯ ಹಾಗೆ ಸರ್ಕಾರದ ವಿರುದ್ಧವಾಗಿ ಯಾಕೆ ಪತ್ರಿಕಾಗೋಷ್ಠಿ ಅಂತ ಅಂದ್ರೆ, ಏನು ಸಿದ್ದರಾಮಯ್ಯನವರು ಚುನಾವಣೆ ಮುಂಚೆ ದಲಿತರಿಗೆ ಯಾರಾದರೂ ರಕ್ಷಕರು ಈ ರಾಜ್ಯದಲ್ಲಿ ಇದ್ದಾರೆ ಅಂತ ಅಂದ್ರೆ ಅದು ನಾನ್ ಮಾತ್ರ, ಹಾಗೆ ನನ್ನಿಂದ ಮಾತ್ರ ಅಂತೇಳಿ ಘಂಟಾಘೋಷವಾಗಿ ಹೇಳ್ಕೊಂಡು ಇಡೀ ರಾಜ್ಯವನ್ನ ಸುತ್ತದಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೇವೆ.
ಈ ಪೊಳ್ಳು ಮಾತುಗಳಿಂದ ಇಡೀ ರಾಜ್ಯವನ್ನ ಸುತ್ತದಂತ ಸಿದ್ದರಾಮಯ್ಯನವರು ದಲಿತರ ಸಹಕಾರವನ್ನ ಯಥೇಚ್ಛವಾಗಿ, ಅಂದ್ರೆ ಹಿಂದೆಂದೂ ಕಂಡರಿಯದಂತಹ ಬಹುಮತವನ್ನ ದಲಿತ ಸಮಾಜ ಅವರ ಮಾತನ್ನ ನಂಬಿತೇನೆ ಅವ್ರಿಗೆ ಮತವನ್ನ ಕೊಟ್ಟು ಈ ರಾಜ್ಯವನ್ನ ಆಳಲು ಎರಡನೇ ಬಾರಿ ಅವರಿಗೆ ಮುಖ್ಯಮಂತ್ರಿ ಆಗಂತ ಅವಕಾಶವನ್ನ ಈ ದಲಿತ ವರ್ಗ ಅವಕಾಶವನ್ನ ಮಾಡಿಕೊಡ್ತು. ಆದ್ರೆ ಈ ಅವಕಾಶವನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದೇನು? ಈ ದಲಿತ ವರ್ಗಗಳ ಏನು ನೋವು ನಲಿವುಗಳಿತ್ತು ಅದನ್ನ ಈಡೇರಿಸಂತ ಕೆಲಸ ಅವ್ರು ಮಾಡಿದ್ರ ಇಲ್ಲ. ತಮ್ಮ ಚುನಾವಣೆಯ ಸಂದರ್ಭದಲ್ಲಿ ಪ್ರಣಾಳಿಕೆಗಳಲ್ಲಿ ಏನು ತಾವು ಆಶ್ವಾಸನೆಗಳನ್ನ ಕೊಟ್ಟರು ಅದನ್ನ ಈಡೇರಿಸಂತ ಕೆಲಸ ಮಾಡಿದ್ರ? ಖಂಡಿತ ಮಾಡಲಿಲ್ಲ. ಯಾಕೆಂದ್ರೆ ಅವರು ಯಾವತ್ತೂ ಕೂಡ ದಲಿತ ರಾಮಯ್ಯ ಆಗಕ್ ಸಾಧ್ಯನೇ ಆಗ್ಲಿಲ್ಲ. ಅವರು ಬರೀ ಸುಳ್ಳು ನ ಸರಮಾಲೆಗಳನ್ನು ಹೊತ್ತಂತ ಸುಳ್ಳು ರಾಮಯ್ಯ ಆಗಿದ್ದಾರೆ ಹೊರತು ಅವರು ದಲಿತ ರಾಮಯ್ಯ ಯಾವತ್ತೂ ಕೂಡ ಆಗಿಲ್ಲ ಅವರು. ಹಾಗಾಗಿ ಇಡೀ ರಾಜ್ಯದಲ್ಲಿ ಅವ್ರ ವಿರುದ್ಧವಾಗಿ ಸ್ವಾಭಿಮಾನಿ ದಲಿತ ಸಂಘರ್ಷ ಸಮಿತಿಯ ಬಣಗಳು ಹಾಗೆ ಅಹಿಂದ ಒಕ್ಕೂಟದ ಬಣಗಳು ಒಟ್ಟಾರೆಯಾಗಿ ಸೇರಿದ್ದೇನೆ ಇವತ್ತು ಚಳುವಳಿಯನ್ನ ರೂಪಿಸಂತ ಕೆಲಸವನ್ನ ಇವತ್ತು ಅಹಿಂದ ಸಂಘಟನೆಗಳ ಒಕ್ಕೂಟ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಅಲ್ಲಲ್ಲಿ ಈ ಸಂಘಟನೆಗಳನ್ನ ಒಡೆಯುವಂತ ಕೆಲಸ ಹಾಗೆ ಕಾರ್ಯಕ್ರಮವನ್ನ ತಡೆಯುವಂತ ಕೆಲಸಗಳು ಕೂಡ ಈ ಸರ್ಕಾರದ ಕೆಲವು ಚೇಲಗಳು ಮಾಡ್ತಿರ್ತಕ್ಕಂಥ ಕೂಡ ಎಲ್ಲ ಗಮನಕ್ಕೂ ಈಗಾಗಲೇ ಬಂದಿರತಕ್ಕಂಥದ್ದು. ಏನು ಈ ಸಿದ್ದರಾಮಯ್ಯನವರು ತಾನು ಸಂವಿಧಾನದ ಪರ, ಸಂವಿಧಾನದ ರಕ್ಷಕ ಅಂತ ಹೇಳ್ಕೊಂಡು ಬಿಂಬಿಸ್ಕೊಂಡು ಬಂದ್ರು. ಆದ್ರೆ ಇವ್ರು ಮಾಡಿದ್ದೆಂತ ಎಂದು ಅಂತ ಅಂದ್ರೆ, ಇವ್ರು ಬಂದಾದ ನಂತರ ಸರ್ಕಾರ ಇವತ್ತವರೆಗೂ ಕೂಡ 1 ವರ್ಷ 4 ತಿಂಗಳು ನಡೀತಾ ಇದೆ. ಆದ್ರೆ ಈ 1 ವರ್ಷದ 4 ತಿಂಗಳಲ್ಲಿ ರಾಜ್ಯದಲ್ಲಿ ಹಿಂದೆ ಎಂದೂ ಕಂಡಿರದಂತಹ ಅತಿ ಹೆಚ್ಚು ದಲಿತರ ಮೇಲೆ ಹಲ್ಲೆಗಳು, ದೌರ್ಜನ್ಯಗಳು, ಕೊಲೆಗಳು, ಸುಲಿಗೆಗಳು ಇವೆಲ್ಲವೂ ಕೂಡ ಮಾಡ್ಕೊಂಡು ಬಂದಿದೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ. ಹಿಂದೆ ಬಿಜೆಪಿ ಪಕ್ಷ ಅಧಿಕಾರಕ್ಕಿತ್ತು. ಆ ಪಕ್ಷ ದಲಿತರ ವಿರೋಧಿ, ದಲಿತರಿಗೆ ಅವ್ರೇನು ಮಾಡೋದಿಲ್ಲ, ಅವ್ರು ಬಂದಿರೋದೇ ಸಂವಿಧಾನ ನಾಶ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೊಗಳೆ ಮಾತುಗಳನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ರು. ಆದ್ರೆ ನಿಜವಾಗ್ಲೂ ನಮ್ಗೆ ಇವತ್ತು ಸರ್ಕಾರ ನೋಡಿದಂತ ಸಂದರ್ಭದಲ್ಲಿ ಅನ್ನಿಸ್ತಾ ಇದೆ, ಇವು ಸರ್ಕಾರಕ್ಕಿಂತ ಆಗಿದ್ದಂತ ಏನು ದಲಿತ ವಿರೋಧಿ ಹಣೆಪಟ್ಟು ಹೊತ್ಕೊಂಡಿದ್ದೆ ಬಿಜೆಪಿ ಸರ್ಕಾರ, ಅದೇ ನಿಜವಾಗ್ಲೂ ಚೆನ್ನಾಗಿ ಕೆಲಸ ಮಾಡ್ತು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಯಾಕೆ ಅಂತಂದ್ರೆ, ಆ ಸಂದರ್ಭದಲ್ಲಿ ಒಂದು ಕೂಡ ದಲಿತರ ಮೇಲೆ ದೌರ್ಜನ್ಯಗಳು, ಕೊಲೆಗಳು, ಹಲ್ಲೆಗಳು ಯಾವುದೂ ಕೂಡ ನಡೆದಿಲ್ಲ. ನಡೆದಿರೋಂಥದ್ದು ಎಲ್ಲವೂ ಕೂಡ ಯಾವಾಗ ಅಂತಂದ್ರೆ, ದಲಿತರ ರಕ್ಷಕ ಅನ್ಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ 2013-18 ಇದ್ದಂಥ ಸರ್ಕಾರ, ಹಾಗೆ ಈಗಿರ್ತಕ್ಕಂಥ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥ ಸರ್ಕಾರದಲ್ಲಿ ದಲಿತರ ಮೇಲೆ ಮತ್ತೆ ಸಾಹಿತಿಗಳ ಮೇಲೆ, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ ಹಲ್ಲೆಗಳು ನಡೆದಿರ್ತಕ್ಕಂಥದ್ದು, ಕೊಲೆಗಳು ನಡೆದಿರ್ತಕ್ಕಂಥದ್ದು ನಡೆದಿದೆ. ಅದಕ್ಕೆ ಉದಾಹರಣೆ ಕೊಡಬೇಕು ಅಂತ ಅಂದ್ರೆ ನೋಡಿ, ಇದು ತಾಜಾ ಉದಾಹರಣೆ. ನಿನ್ನೆ ಅಷ್ಟೇ ಕಾರ್ಕಳದಲ್ಲಿ ಒಂದು ಭೋವಿ ಸಮಾಜ, ದಲಿತರ ಸಮಾಜದಲ್ಲಿ ಒಳಪಟ್ಟಂತ ಭೋವಿ ಸಮಾಜದ ಯುವತಿಯ ಮೇಲೆ ಅತ್ಯಾಚಾರ ನಡೆದಿದೆ. ಇದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥದ್ದು. ಕಾರ್ಕಳ ದೂರ ಇದು, ಇಲ್ಲಿ ನಮ್ಮ ಪಕ್ಕ ನಂಜನಗೂಡು ಸಿದ್ದರಾಮಯ್ಯನವರ ಕ್ಷೇತ್ರ, ಸಿದ್ದರಾಮಯ್ಯನವರ ಪಕ್ಕದ ಊರಲ್ಲಿರ್ತಕ್ಕಂಥ ನಂಜನಗೂಡು ತಾಲೂಕಿನ ಗಟ್ವಾಡಿ ಗ್ರಾಮದಲ್ಲಿ ಮೊನ್ನೆಯಷ್ಟೇ ಅತ್ಯಾಚಾರ ನಡೆದಿದ್ದೇನೆ, ಕೊಲೆ ಮಾಡಿದ್ದಾರೆ. ಮೇಲ್ವರ್ಗದ ಸಮಾಜದ ಒಬ್ಬ ಯುವಕ, ಒಬ್ಬ ಮನುಷ್ಯ ಈ ಯುವತಿಗೆ ಕರ್ಕೊಂಡೋಗಿದ್ದೇನೆ, ಅತ್ಯಾಚಾರವನ್ನು ಮಾಡಿ ಕೊಲೆಯನ್ನ ಮಾಡಿದ್ದೇನೆ, ನೇಣಾಕಿರ್ತಕ್ಕಂಥದ್ದು ಎಂದು ಜಗಜ್ಜಾಹಿರವಾಗಿದೆ, ಇದು ಎಲ್ಲಾ ಪತ್ರಿಕೆಗಳಲ್ಲಿ ಬಂದಿದೆ. ಇವತ್ತು ಇಡೀ ರಾಜ್ಯದ ಜನ ನಮ್ಗೋಗಿತಾ ಇದ್ದಾರೆ, ಎಂತವ್ರಿ ಮುಖ್ಯಮಂತ್ರಿಗಳನ್ನ ನಿಮ್ಮ ಜಿಲ್ಲೆಯವ್ರು ಕೊಟ್ಟಿದ್ದೀರಿ ನೀವು ನಮ್ಗೆ ಅಂತ ಇಡೀ ರಾಜ್ಯದ ಜನ ನಮ್ಗೆ ಕೇಳ್ತಾ ಇದ್ದಾರೆ ದಲಿತ ವರ್ಗದ ಮುಖಂಡರುಗಳು. ಇದೇನಾ ಸಿದ್ದರಾಮಯ್ಯನವರೇ ನೀವು ಕಾನೂನನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು? ಇದೇನಾ ನೀವು ಸರ್ಕಾರ ನಡೆಸಿರ್ತಕ್ಕಂಥದ್ದು? ಹೀಗೆ ಕಳೆದ ತಿಂಗಳು ಕನಕಪುರದಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯನಾಗಿರ್ತಕ್ಕಂಥ ಒಬ್ಬ ಯುವಕನ ಮೇಲೆ ದಲಿತ ಸಮಾಜದವನು, ಈಗ ತಾನೇ ಕಂಡುಕೊಡ್ತಿರಂತ ಒಬ್ಬ ಯುವಕ, ಆದ್ರೆ ಅಲ್ಲಿರ್ತಕ್ಕಂಥ ಏನು ದಲಿತ ಸಮಾಜ ರಾಜಕಾರಣದಲ್ಲಿ ಮೇಲೇನೆ ಬರಬಾರ್ದು ಅಂತ ಹುನ್ನಾರ ಮಾಡ್ತಿರ್ತಕ್ಕಂಥ ಒಬ್ಬ ಸಮಾಜದವರು ಆ ಹುಡುಗನ ಕೈನ ಕಡ್ದಿದ್ದಾರೆ, ರಾಜಕೀಯ ಬೆಳಿಬಾರ್ದು ಅಂತ ಹೇಳಿದ್ದೇನೆ. ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ದಾರೆ? ಹಾಗೆ ಗದಗದಲ್ಲಿ ಕ್ಷೌರ ಮಾಡ್ಸಕ್ ಹೋದಂತ ಸಂದರ್ಭದಲ್ಲಿ ಆ ಕ್ಷೌರಿಕ, ನೀನು ಮಾರ್ಗ ಒಲಿಯ, ನೀನು ಕ್ಷೌರ ಮಾಡೋದಿಲ್ಲ, ಆಚೆ ಹೋಗು ಅಂತ ಅಂತಾನೆ. ಇವತ್ತು ಸಂವಿಧಾನ ನಮ್ಗೆ ಎಲ್ಲಾ ಹಕ್ಕುಗಳನ್ನ ಕೊಟ್ಟಿದೆ, ದಯಮಾಡಿ ಕ್ಷೌರ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಅವನು ಆ ಕಟಿಂಗ್ ಮಾಡಂತ ಕತ್ರಿಯಿಂದ ಆತನಿಗೆ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡ್ತಾನೆ. ಮತ್ತೆ ಪರಶುರಾಮ್ ಅವರ ದಲಿತ ಸಮುದಾಯಕ್ಕೆ ಸೇರಿದಂತ ಪ್ರಾಮಾಣಿಕ ಅಧಿಕಾರಿ ಪರಶುರಾಮ್ ಅವರ ಕೊಲೆ ಕೂಡ, ಈ ಕೊಲೆ ಅಂತಾನೆ ಹೇಳ್ಬೇಕಾಗ್ತದೆ ನಾವು, ಕೊಲೆ ನಡೆದಿದೆ ಇವರ ಅವಧಿಯಲ್ಲಿ. PSI Parashuram ಅವರ ಕೊಲೆ ಆಗಿದೆ. ಹಾಗೆ ಹೀಗೆ ಅನೇಕ ಜಿಲ್ಲೆಗಳಲ್ಲಿ ಈ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಸಾಮಾನ್ಯ ಜನರ ಕಗ್ಗೊಲೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಇವರಾಗಿದ್ರು ಕೂಡ ರಕ್ಷಣಾ ಸಚಿವರು ಏನು ಗೃಹ ಮಂತ್ರಿ ದಲಿತ ಸಮುದಾಯಕ್ಕೆ ಸೇರಿದಂತ ಪರಮೇಶ್ವರ್ ಅವರು ಇದ್ದಾರೆ, ಸಮಾಜ ಕಲ್ಯಾಣಕ್ಕೆ ಸೇರಿದಂತಹ ಮಹಾದೇವಪ್ಪನವರು ಸಚಿವರಾಗಿದ್ದಾರೆ. ಇವರೆಲ್ಲರೂ ಕೂಡ ಅವರ ಖಾತೆಗಳನ್ನ ಸರಿಯಾಗಿ ನಿಭಾಯಿಸದೆ ನಿದ್ರೆ ಮಾಡ್ತಾ ಕೂತ್ಕೊಂಡಿದ್ದೇನೆ ಎಂದು ಸಿದ್ದರಾಮಯ್ಯ ಏನ್ ತಾನು ನಿದ್ರೆ ಮಾಡೋದ್ರಲ್ಲಿ ಫೇಮಸ್ ಆಗಿದ್ರು, ಅದೇ ರೀತಿ ಇವ್ರು ನಿದ್ರೆ ಮಾಡ್ಕೊಂಡು ಕಾಲಹರಣವನ್ನ ಮಾಡ್ಕೊಂಡು ಇಡೀ ರಾಜ್ಯವನ್ನ ಹಾಳು ಮಾಡೋದಕ್ಕೆ ಇವರೆಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಜವಾಗ್ಲೂ ಇವರು ಅಧಿಕಾರಕ್ಕೆ ಇರೋದಕ್ಕೆ ಇವ್ರು ಯೋಗ್ಯರೇ ಇಲ್ಲ, ಇವ್ರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಕಾರಣ ಯಾಕೆಂದ್ರೆ ಇವ್ರ ಅಧಿಕಾರ ನಡೆಸಕ್ ಬರ್ಲಿಲ್ಲ, ಕಾನೂನನ್ನ ಪಾಲನೆ ಮಾಡಕ್ ಬರ್ಲಿಲ್ಲ, ದಲಿತರನ್ನ ಸಂರಕ್ಷಣೆ ಮಾಡಕ್ ಬರ್ಲಿಲ್ಲ ಅಂತ ಅಂದ್ಮೇಲೆ ಇವ್ರು ಯಾಕೆ ಅಧಿಕಾರದಲ್ಲಿ ಇರ್ಬೇಕು? ಇವತ್ತು ಸುಪ್ರೀಂ ಕೋರ್ಟ್ ಏನು 30-35 ವರ್ಷಗಳ ಹೋರಾಟದ ಫಲವಾಗಿ ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳು ಶಿಫಾರಸ್ ಮಾಡಬಹುದು ಅಂತ ಅಂದ್ಬಿಟ್ಟಿದ್ದೇನೆ ಆದೇಶವನ್ನ ಮಾಡಿದೆ. ನಮ್ಮದೇ ರಾಜ್ಯದ ಪಕ್ಕ ಇರ್ತಕ್ಕಂಥ ಹೈದರಾಬಾದ್ ಮತ್ತೆ ತೆಲಂಗಾಣ ನಾವು ಮಾಡ್ತೇವೆ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಹಾಗೆ ಹರಿಯಾಣ ರಾಜ್ಯ ಅವರು ಕೂಡ ಮೊನ್ನೆ ಅಷ್ಟೇ ಕ್ಯಾಬಿನೆಟ್ ಸೇರಿದ್ದೇನೆ, ನಾವು ಕೂಡ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೇವೆ ಅಂತ ಅವರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಂಜಾಬ್ ಅವರು ಕೂಡ ಮಾಡಕ್ ಹೊರಟಿದ್ದಾರೆ. ಈ ಎಲ್ಲರೂ ಕೂಡ ಮಾಡಕ್ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ 35 ವರ್ಷಗಳಿಂದ ಮೈಸೂರು ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಾವ್ ಯಾಕೆ ಇನ್ನೂ ಕೂಡ ಬಾಯಿ ಪಿಟಿಕ್ ಪಿಟಿಕ್ ಅಂತ ಮಾತಾಡ್ತಿಲ್ವಲ್ಲ, ತಾವ್ ಯಾಕೆ ಇನ್ನೂ ಕೂಡ ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ? ದಯಮಾಡಿ ಇವೆಲ್ಲದಕ್ಕೂ ಕೂಡ ತಾವು ಉತ್ತರ ಕೊಡ್ಬೇಕಾಗ್ತದೆ. ಮತ್ತೆ ಈಗಾಗಲೇ ತಮ್ಮ ಯಾರು ಸಚಿವರುಗಳಿದ್ದಾರೆ, ಕೆನೆ ಪತ್ರ ಅದು ಇದು ಅಂತ ಹೇಳಿದ್ದೇನೆ, ಇಲ್ಲದ ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ, ಅದನ್ನ ಆಭಾಸಗೊಳಿಸಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದೀರಿ, ತಮ್ಮ ಕೆಳಗಿರ್ತಕ್ಕಂಥ ಈ ಸಚಿವರುಗಳ ಬಾಯಿ ಮುಚ್ಚುವಂತ ಕೆಲಸಗಳನ್ನ ಮಾಡಬೇಕು. ಯಾಕೆಂದ್ರೆ ಇಂತಹ ಸಚಿವರುಗಳು ಕುಚೇಷ್ಟೆ ಮಾಡಿ ಇಲ್ಲ ಸಲ್ಲದ ಹೇಳೋದಕ್ಕೆ ಕಳೆದ ಬಾರಿ ನೀವು ಅಧಿಕಾರ ಕಳ್ಕೊಂಡಿದ್ದೀರಾ, ತಮ್ಗೆ ಗೊತ್ತಿದೆ. ತಮ್ಗೆ ಇದೇ ಕಳೆದ ಬಾರಿ ಇದೇ ವಿಚಾರಕ್ಕೆ, ಒಳ ಮೀಸಲಾತಿ ವಿಚಾರಕ್ಕೆ ನೀವು ಸರ್ಕಾರವನ್ನ ಕಳ್ಕೊಂಡಂತ, ಅಧಿಕಾರವನ್ನ ಕಳ್ಕೊಂಡಂತ ಸಂದರ್ಭವನ್ನು ತಾವು ನೋಡಿದಿರಿ. ಪುನಃ ಅದೇ ರೀತಿ ಯಥಾವತ್ತಾಗಬೇಕು ಅಂತ ಅಂದ್ರೆ ನೀವು ಬಾಯಿ ಮುಚ್ಕೊಂಡಿರ್ಬೇಕಾಗ್ತದೆ. ಇಲ್ಲ ಅಂತ ಅಂದ್ರೆ ನಿಮ್ಮ ಸಚಿವ ಸಂಪುಟದ ಸದಸ್ಯರಿಗೆ ಈ ಬಗ್ಗೆ ತಾಕೀತ್ ಮಾಡಿ ಈ ವಿಚಾರವಾಗಿ ಏನು ಪ್ರಸ್ತಾಪಗಳನ್ನ ಮಾಡಬೇಡಿ ಅಂತ ಹೇಳ್ಬೇಕಾಗ್ತದೆ. ಮತ್ತೆ ಹಾಗೆ ಏನು ಈ ದಲಿತ ಸಮುದಾಯದ ಅಭಿವೃದ್ಧಿಗೋಸ್ಕರನೇ ಹಿಂದೆಯಿಂದನೂ ಕೂಡ ಸರ್ಕಾರಗಳ ಸಾವಿರಾರು ಕೋಟಿ ಹಣವನ್ನ ವ್ಯಯ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಬಂದಂತ ಈ ಸಿದ್ದರಾಮಯ್ಯನವರ ಸರ್ಕಾರ SCP TSP ಹಣವನ್ನ 26,000 ಕೋಟಿ ರೂಪಾಯಿಗಳನ್ನ ತಮ್ಮ ಗ್ಯಾರಂಟಿಗಳಂದ್ರೆ ತಮ್ಮ ಪ್ರತಿಷ್ಠೆಗೋಸ್ಕರ ಬಳಸ್ಕೊಂಡಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗೊತ್ತಿದೆ. ಯಾರು ಅಧಿಕಾರ ಕೊಟ್ಟವರು ಸಿದ್ದರಾಮಯ್ಯನವರೇ ಗ್ಯಾರಂಟಿ ಯೋಜನೆಗಳಿಗೆ ಈ ನಮ್ಮ ದಲಿತರ ಹಣನ ಬಳಸ್ಕೊಳ್ಳಿ ಅಂತ ಅಂದ್ಬಿಟ್ಟು?
ನಿಮ್ಮ ಆಸ್ತಿಗಳನ್ನ ಇದ್ರೆ ಮಾರ್ಬಿಟ್ಟಿದ್ರೆ ನೀವು ಕೊಟ್ಟಂತ ಗ್ಯಾರಂಟಿಗಳು ಫಿಲ್ ಮಾಡಿ, ಇದು ನಮ್ಗೆ ಕೊಟ್ಟಿರ್ತಕ್ಕಂಥ ಹಣ ಇದು. ಇದೇ ವಿಚಾರವಾಗಿ ಮಾಜಿ ಸಚಿವರಾಗಿರ್ತಕ್ಕಂತಹ ಹಾಗೂ ಅಶೋಕ್ ರವರು, ಸನ್ಮಾನ್ಯ ಅಶೋಕ್ ರವರು ಒಂದು ಮಾತು ಹೇಳಿದ್ದಾರೆ, ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಏನ್ ಹೇಳಿದ್ರು? ನೀವು ಸಿದ್ದರಾಮಯ್ಯನವರೇ ನಿಮ್ಗೆ ತಾಕತ್ತಿತ್ತು ಅಂತ ಅಂದ್ರೆ ಒಕ್ಕಲಿಗ ಹಾಗೆ ಲಿಂಗಾಯತ ಸಮುದಾಯದ ನಿಮ್ಮದ ಹಣವನ್ನ ಮುಟ್ನೋಡಿ ನಾವು ತೋರಿಸ್ತೀವಿ ಅಂತ ಹೇಳಿ. ಅಂದ್ರೆ ಆ ಸಮುದಾಯ ಗಟ್ಟಿ ಇದೆ, ಅವ್ರನ್ನ ಎದುರಿಸಕ್ಕೂ ಆಗಲ್ಲ, ಮುಟ್ಟಕ್ಕೂ ಆಗಲ್ಲ ಅಂತೇಳಿ ಅವರ ಹಣಗಳನ್ನೆಲ್ಲ ಬಿಟ್ಟು ಬಿಟ್ಟಿ ಬಿದ್ದಿದ್ದಾರೆ ಅಂತ ಬಿಟ್ಟು ದಲಿತರ ಹಣದ ನುಗ್ಗಂತ ಕೆಲಸ ನೀವು ಮಾಡಿದಿರಲ್ಲ, ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಇದು ಮಾಡಿರೋದು ನೀವು ತಪ್ಪಲ್ವಾ? ನೀವು ಯಾಕೆ ನಿಮ್ಗೆ ದಲಿತರ ಪರವಾಗಿದ್ದೀನಿ ಅಂತ ಹೇಳ್ತಿರಲ್ಲ, ತಮ್ಗೆ ಈ ಪ್ರಜ್ಞೆ ಇಲ್ವಾ ದಲಿತರ ಹಣ ಮುಟ್ಟಬಾರ್ದು ಅಂತ ಅಂದ್ಬಿಟ್ಟು? ಹೋಗ್ಲಿ, ಇಲ್ಲಿವರೆಗೂ 1.5 ವರ್ಷದಲ್ಲಿ ತಾವು ದಲಿತರ ಏಳಿಗೆಗೋಸ್ಕರ ಯಾವ ಯೋಜನೆಗಳನ್ನ ಜಾರಿ ಮಾಡಿದಿರಿ, ಅನುಷ್ಠಾನಗೊಳಿಸಿದಿರಿ ಅಂತ ಅಂದ್ಬಿಟ್ಟು ದಯಮಾಡಿ ತಾವು ಶ್ವೇತಪತ್ರವನ್ನು ಹೊರಡಿಸಬೇಕು ಅಂತ ನಾನು ಕೇಳ್ಕೊತೀನಿ. ನಾನು 1.5 ವರ್ಷ ಆಯ್ತು, ದಲಿತರ ಪರವಾದಂತ ಯಾವುದೇ ಯೋಜನೆಗಳನ್ನ ತಾವು ಇವತ್ತವರೆಗೂ ಬಿಡುಗಡೆ ಮಾಡಲಿಲ್ಲ. ನಿಮ್ಮ ಮರ್ಯಾದೆಗೋಸ್ಕರ ಗ್ಯಾರಂಟಿಗಳಿಗೆ ಹಣ ಗುಳು ಮಾಡೋದೇ ಕೆಲಸ ಆಗ್ಬಿಟ್ಟಿದೆ. ಇವತ್ತು ಲೂಟಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ಜನ. ನಾವು ಬೇರೆ ವಿಚಾರಗಳು ಮಾತಾಡಲ್ಲ ಸಿದ್ದರಾಮಯ್ಯನವರೇ. ಏನು ನಮಗ್ ನೋವು ಕೊಟ್ಟಿದ್ದೀರಿ ನೀವು ಈ ದಲಿತ ಸಮಾಜಕ್ಕೆ, ಈ ನೋವುಗಳಿಗೋಸ್ಕರ ನಮ್ಮ ಇವತ್ತು ಹೊರಗಡೆ ಬಂದು ನಾವು ಬಹಿರಂಗವಾಗಿ ಇವತ್ತು ಮಾತಾಡಬೇಕಾಗಿದೆ, ಚಳುವಳಿ ರೂಪಿಸಬೇಕಾಗಿದೆ. ದಯಮಾಡಿ ನಿಮ್ಗಿನ್ನೂ ಕೂಡ ಕಿಂಚಿತ್ತೂ ಏನಾದ್ರೂ ಈ ದಲಿತ ಸಮುದಾಯದ ಬಗ್ಗೆ ಒಂದಷ್ಟು ಕಾಳಜಿ ಏನಾದ್ರು ಇತ್ತು ಅಂತ ಅಂದ್ರೆ ದಯಮಾಡಿ ನಿಮ್ಮ ಈ ಚಟುವಟಿಕೆಗಳನ್ನೆಲ್ಲ ನಿಲ್ಲಿಸಿದ್ದೇನೆ. ನಿಮ್ಮ ಏನು ಪ್ರತಿಷ್ಠೆಯ ಗ್ಯಾರಂಟಿ ಯೋಜನೆಗಳಿಗೆ ದಲಿತರ ಹಣಗಳನ್ನ ಬಳಕೆ ಮಾಡ್ಕೊಳ್ಳದೆ ಈ ಆಯಾ ಸಮಾಜಗಳಿಗೋಸ್ಕರನೇ ಬಳಕೆ ಮಾಡ್ಕೊಳ್ತಾ ಈ ದಲಿತ ಸಮಾಜವನ್ನ ಮುನ್ನಡೆಸಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ದಯಮಾಡಿ ತಾವು, ನಾವು ಮೈಸೂರು ಜಿಲ್ಲೆ ಜನರಾಗಿ ಹೇಳ್ತಾ ಇದ್ದೀವಿ, ಮತದಾರರಾಗಿ ಹೇಳ್ತಾ ಇದ್ದೀವಿ, ದಯಮಾಡಿ ತಾವು ಕುರ್ಚಿ ಖಾಲಿ ಮಾಡ್ಬಿಡಿ ಸಿದ್ದರಾಮಯ್ಯನವರು. ಆ ಚೇರ್ಗೆ ಮುಂದೆ ಯಾರು ಬರ್ತಾರೋ ಮುಖ್ಯಮಂತ್ರಿಗಳು ನೋಡೋಣ, ಅವ್ರಿಗೆ ನಾವು ತಾಕೀತ್ ಮಾಡಿ ನಮ್ಮ ಕೆಲಸಗಳನ್ನ ಮಾಡಿಸ್ತೀವಿ. ಬಟ್ ನಿಮ್ ಕೈಲಂತೂ ಆಗೋದಿಲ್ಲ, ದಯಮಾಡಿ ಕುರ್ಚಿ ಖಾಲಿ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊತೀನಿ. ಈಗಾಗಲೇ ಈ ವಿಚಾರವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಅಹಿಂದ ಚೇತನ್ ಹಾಗೆ ಚಿಂತಕರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರು, ಹರಿರಾಮ್ ಅವರು, ದಲಿತ್ ರಮೇಶ್ ಅವರು, ಹಾಗೆ ನ್ಯಾಯವಾದಿಗಳಾಗಿರ್ತಕ್ಕಂಥ ಬಾಲನ್ ಅವರು ಇಡೀ ರಾಜ್ಯ ವ್ಯಾಪ್ತಿ ಸುತ್ತಾಡ್ಕೊಂಡು ಪತ್ರಿಕಾಗೋಷ್ಠಿಗಳನ್ನ ಮಾಡ್ಕೊಂಡು ಈ ಸರ್ಕಾರದ ನಡೆಯನ್ನ ಖಂಡಿಸ್ತಾ ಇವತ್ತು 28ಕ್ಕೆ ಚಳವಳಿಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಚಳವಳಿ ಒಂದು ನಿರ್ದಿಷ್ಟವಾದಂತಹ ನಿಮಗೆ ಹೊಡೆತ ಕೊಡೋದಂತೂ ಖಂಡಿತ ಇದು. ಯಾಕೆಂದ್ರೆ ಸುಮ್ನಂತೂ ಹೋರಾಟವನ್ನ ಮಾಡ್ತಾ ಇಲ್ಲ ನಾವು. ನೀವೇನೇ ಈ ಕಾರ್ಯಕ್ರಮ ತಪ್ಪಿಸೋದು ಕುಚೇಷ್ಟೆ ಮಾಡಿದ್ರು ಕೂಡ ಈ ಕಾರ್ಯಕ್ರಮ ನಡೆದೇ ನಡೀತದೆ, ನಿಮ್ಗೆ ಬಲವಾದಂತ ಒಂದು ಪೆಟ್ಟು ಕೊಡ್ತದೆ ಅಂತ ತಿಳಿಸ್ತಾ ಇವತ್ತು ಈ ನಮ್ಮ ಸಂಗಡ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಕಂದೇಗಾಲ ಶಿವಣ್ಣವರು.